ಅವರ ಸಾಮ್ರಾಜ್ಯದ ಅಡಿಯಲ್ಲಿ ಕೆಲಸ ಕೆಲಸ ಮಾಡ್ತಾ ಇದ್ದಿದ್ದು. ಆದರೆ ದಾನವೀರ ಶೂರಕರ್ಣ ಅಂತ ಹೇಳ್ಬಿಟ್ಟು ಹೆಸರು ಪಡ್ಕೊಂಡಿದ್ದು ಮಾತ್ರ ಕರ್ಣ. ಈಗಲೇ ಬೇಕಾಗಿರುವಂಥದ್ದು ನಮಗೆ ಸಂಪತ್ತು ಜಾಸ್ತಿ ಇರಬೇಕು, ತುಂಬ ದುಡ್ಡಿರಬೇಕು, ತುಂಬ ಮನೆಗಳಿರಬೇಕು, ತುಂಬ ಕಾರುಗಳಿರಬೇಕು ಅಂತಲ್ಲ. ನಮ್ಮ ತನುಮನ ಧನವನ್ನು ನಾವು ಯಾರಿಗೆ ಸಹಾಯ ಬೇಕು ಅವರಿಗೆ ಪ್ರೀತಿಯಿಂದ, ಗೌರವದಿಂದ, ಒಂದು ಆದರತೆಯಿಂದ ಕೊಡುವಂಥದ್ದೇ ಸೇವೆ ಅಷ್ಟೇ. ದಾನ ಅಂದರೆ ಇದೆ. ನಮಗೆ ಬೇಜಾನಿದೆ, ಅರ್ಧ ಎಕರೆ ಕೊಡಬೇಕು ಅಂತ ಯಾರು ಹೇಳೋದಿಲ್ಲ. ನಾವು ಯಾವುದೋ ಮನೇಲಿ ಹುಟ್ಟುಬಿಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ. ನಾನು ಎಲ್ಲೋ ಕುಗ್ರಾಮದಲ್ಲಿ ಹುಟ್ಟುಬಿಟ್ಟಿದ್ದೀನಿ, ನಾನು ಯಾವುದೋ ತೀರ ಬಡವರ ಮನೇಲಿ ಹುಟ್ಟುಬಿಟ್ಟಿದ್ದೀನಿ, ನನ್ನ ಕೈಲಿ ಏನೋ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಾವು ಹುಟ್ಟಿರುವಂಥ ಮನೆ ಪವಿತ್ರವಾಗಿರುವಂಥ ಮನೆ, ನಾವು ಹುಟ್ಟಿರುವಂಥ ದೇಶ ಪರಮ ಪವಿತ್ರವಾಗಿರುವಂಥ ಒಂದು ದೇಶದಲ್ಲಿ ನಾವೆಲ್ಲರೂ ಹುಟ್ಟಿದ್ದೀವಿ. ಅಂಥ ದೇಶದಲ್ಲಿ ಹುಟ್ಟಿ ನಾವು ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೋಬಾರ್ದು. ಒಂದು ವೇಳೆ ನಮ್ಮ ತಂದೆ ತಾಯಿ ತುಂಬ ಬಡವರಾಗಿದ್ದರೆ ನಮ್ಮ ತಂದೆ ತಾಯಿ ಹೇಳಬೇಕು ಏನಂತ, ಎದೆ ತಟ್ಕೊಂಡು ಹೇಳಬೇಕು, ನನ್ನ ಮಗ ನನ್ನ ಹೊಟ್ಟೆಯಲ್ಲಿ ಇನ್ನೊಂದು ಜನ್ಮ ಇದ್ರೂ ನನ್ನ ನನ್ನ ಮಗ ನನ್ನ ಮಗನಾಗೇ ಹುಟ್ಟಬೇಕು ಎಂಬುದಾಗಿ ತಂದೆ ತಾಯಿಯವರು ಇಬ್ಬರು ಹೇಳಬೇಕಾಗತ್ತೆ. ಅಂತ ಸಾರ್ಥಕ ಮಗ, ಸಾರ್ಥಕ ಮಗಳಾಗಬೇಕು. ಖಂಡಿತ ನಿಮಗೆ ಒಂದು ಸಾರ್ಥಕ ಮಗಳು ಹುಟ್ಟಿದಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಅದರಲ್ಲಿ ಡೌಟೇ ಇಲ್ಲ. ಯಾಕೆಂದರೆ ಅವರು ಸನ್ಮಾನ ಮಾಡ್ತಿರ್ಬೇಕಾದ್ರೆ ಅವರಲ್ಲಿ ಆನಂದ ಬಾಷ್ಪ ನೋಡಿದ್ವಿ, ಸಾಕು, ಅಷ್ಟೇ ಸಾಕು ಜನ್ಮ. ಬೇರೆ ಏನೋ ದೊಡ್ಡದಾಗಿ ನೊಬೆಲ್ ಬಹುಮಾನಗಳು, ಬೇರೆ ಬೇರೆ ದೊಡ್ಡ ದೊಡ್ಡ ಬಹುಮಾನಗಳೇನು ಬೇಕಾಗಿಲ್ಲ. ಒಂದು ಮಗಳಿಗೆ ಇನ್ನೂ ಪಿ ಯು ಸಿ ಓದ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ, ನನಗೆ ತುಳು ಬರೋದೇ ಇಲ್ಲ, ನಿಮ್ಮ ಒಂದೊಂದು ಮಾತು ಅರ್ಥ ಆಗಿದೆ ನನಗೆ. ಯಾಕೆಂದರೆ ಭಾವನೆಯಿಂದ ಮಾತಾಡಿದಾಗ, ನೀವು ಹಾರ್ಟ್ಫುಲಿ ಮಾತಾಡಿದಾಗ ಖಂಡಿತವಾಗ್ಲೂ ಅದು ಅರ್ಥ ಆಗುತ್ತೆ. ಯಾವುದೇ ಭಾಷೆ ಆಗಲಿ, ಹಿಂದಿ ಆದರೂ ಅರ್ಥ ಆಗುತ್ತೆ, ಇಂಗ್ಲೀಷ್ ಆದರೂ ಅರ್ಥ ಆಗುತ್ತೆ, ಯಾವುದಾದ್ರೂ ಅರ್ಥ ಆಗುತ್ತೆ. ಎಷ್ಟು ಸೊಗಸಾಗಿ ಮಾತಾಡಿದ್ರಿ, ಭಾಳ ಖುಷಿ ಆಯ್ತು ನನಗೆ. ಹಾಗೆ ಮಾತಾಡುವಂಥ ಒಂದು ಕಲೆಯನ್ನು ಬೆಳೆಸ್ಕೋಬೇಕು. ಎಲ್ಲರೂ ನಮ್ಮ ಮಕ್ಕಳೆಲ್ಲ ರ್ಯಾಂಕ್ ಬರಬೇಕು, ಟಾಪ್ ರ್ಯಾಂಕ್ಸ್ ಬರಬೇಕು, ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಬರಬೇಕು. ನೋ, ಹತ್ತು ಜನರ ಮುಂದೆ ನೀವು ಮಾತಾಡೋದು ಬಂದರೆ, ಹತ್ತು ಜನರನ್ನು ನೀವು ಗುರುತಿಸಿ ಒಂದು ಸನ್ಮಾನ ಮಾಡಿದ್ರೆ ಅದೇ ಸಾರ್ಥಕ ಆಗುತ್ತೆ. ತುಂಬ ತುಂಬ ಖುಷಿ ಆಯಿತು ನನಗೆ ನೋಡಿ. ನಿಮ್ಮ ಸಾಧನೆ ಇಲ್ಲಿಗೆ ಎಂಡ್ ಆಗಬಾರ್ದು, ನಿಮ್ಮ ಸಾಧನೆ ಇಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲೋ ಮುಟ್ಟಬೇಕು. ನೀವು ಇಡೀ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ಮತ್ತು ವಿಶ್ವ, ಇಡೀ ವಿಶ್ವ ಎಲ್ಲ ನಿಮಗೆ ಖ್ಯಾತಿ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾಗಿ ಅವ್ರು ನಾನು ಅವ್ರ ಹೆಸರು ನಾನು ಕೇಳಿದ್ದೀನಿ, ತುಂಬ ಚೆನ್ನಾಗಿ ಕೇಳಿದ್ದೀನಿ. ಅವ್ರು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ರೋಗಿಗಳಿಗೆ ಇದು ಸಹಾಯ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ಅವ್ರ ಮಿಸ್ಸಸ್ ಸಹ ಡಾಕ್ಟರ್ ಇದ್ದಾರೆ. ಸರ್, ನಿಮ್ಮ ನಿಮ್ಮ ಕುಟುಂಬ ನನಗೆ ಗೊತ್ತಾದಂಗೆ ಒಂದು ಎಲ್ಲೋ ಪುಣ್ಯ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಭಾವಿಸ್ಕೊಂಡು, ಯಾಕಂದ್ರೆ ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರುಗಳೇ. ಡಾಕ್ಟ್ರ್ ಅಂತಂದರೆ ಒಂದು ಪೊಲೀಸ್ ಸ್ಟೇಷನ್ನು, ಒಂದು ಹಾಸ್ಪಿಟಲ್, ಒಂದು ಸಲ ಓಪನ್ ಆದಮೇಲೆ ಯಾವುದೇ ಕಾರಣಕ್ಕೂ ಬಾಗ್ಲು ಹಾಕಂಗಿಲ್ಲ, ಯಾವುದೇ ಕಾರಣಕ್ಕೂ ಬಾಗ್ಲು ಹಾಕಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಎರೆ ಎರಡು ಇಲಾಖೆಗಳು ಅಂತ ಅದ್ಭುತವಾದ ರೀತಿಯಲ್ಲಿ ಅವ್ರಿಗೊಂದು ಒಳ್ಳೆಯ ಹೆಸರಿದೆ. ಎಷ್ಟೋ ಜನರಿಗೆ ಪ್ರಾಮಾಣಿಕವಾದ ರೀತಿಯಲ್ಲಿ ಒಂದು ಇದು ಸರ್ವಿಸ್ ಮಾಡ್ತಾರೆ, ತುಂಬ ಸಹಾಯ ಮಾಡ್ತಾರೆ. ಇಂಥವರೆಲ್ಲ ನಮ್ಮ ಜೊತೆಯಲ್ಲಿರ್ಬೇಕಾದ್ರೆ ಇಂಥ ಒಂದು ಅದ್ಭುತ ಅದ್ಭುತವಾದ ಕಾರ್ಯದಲ್ಲಿ ಭಾಗವಹಿಸಿರುವಂಥದ್ದು ನಮ್ಮೆಲ್ಲರ ಪುಣ್ಯ. ಬಹಳ ಖುಷಿ ಆಗುತ್ತೆ. ಆಮೇಲೆ ಎಲ್ಲರೂ ಸಹ, ನಾವೆಲ್ಲರೂ ಸಹ ಆ, ನಮ್ಮ ಒಂದು ವೆಹಿಕಲ್ ಅಂತ ಇರುತ್ತೆ ಅಥವಾ ಒಂದು ಮಿಷನ್ ಅಂತ ಇರುತ್ತೆ. ಆ ಮಿಷನ್ಗೆ ವರ್ಕ್ ಆಗಬೇಕಾದ್ರೆ ಅದಕ್ಕೆ ಒಂದು ಮ್ಯಾನ್ಯಲ್ ಇರುತ್ತೆ. ಅದನ್ನು ಹೇಗೆ ವರ್ಕ್ ಮಾಡಬೇಕು, ಹೇಗೆ ಆಪ್ರೇಟ್ ಮಾಡಬೇಕು ಅಂತ. ನಮ್ಮೆಲ್ರಿಗೂ ಸಹ ಒಂದು ಮ್ಯಾನ್ಯಲ್ ಇದೆ. ಏನು ಅಂತಂದರೆ, ಹಿಂದೂಗಳಿಗಾದರೆ ಭಗವದ್ಗೀತೆ, ರಾಮಾಯಣ, ಪುರಾಣ, ನೀತಿಗಳು ಇವೆಲ್ಲ ಇದ್ದಾವೆ. ಆಮೇಲೆ ಮುಸ್ಲ್ಮಾನ್ಸ್ಗಾದರೆ ಅದು ಅವ್ರದ್ದೇ ಆಗಿರುವಂಥ ಒಂದು ಗ್ರಂಥ ಇದೆ. ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆಗಿರುವಂಥ ಒಂದು ಗ್ರಂಥ ಇದೆ. ನಾವೆಲ್ಲರೂ ಸಹ ನಾವು ಶ್ರೀರಾಮನವಮಿ ಮಾಡ್ತೀವಿ, ಆಮೇಲೆ ಇದು ಕೃಷ್ಣಾಷ್ಟಮಿ ಮಾಡ್ತೀವಿ, ಮಡಿಕೆ ಹೊಡಿತೀವಿ, ಪಾನಕ ಹಂಚ್ತೀವಿ, ಆಮೇಲೆ ಕೋಸಂಬರಿ ಹಂಚ್ತೀವಿ, ಎಲ್ಲ ಮಾಡ್ತೀವಿ. ಭಗವದ್ಗೀತೆ ಮಾತ್ರ ಯಾವುದೇ ಕಾರಣಕ್ಕೂ ಓದಲ್ಲ. ಎಲ್ರಿಗೂ ಸಹ ಖಂಡಿತವಾಗ್ಲೂ ಆ ಮಗು ಬಾಯಲ್ಲಿ ಬಂತು ಭಗವದ್ಗೀತೆ. ನಮ್ಮ ಎಲ್ಲರ ಮನೆಗಳಲ್ಲೂ ಸಹ ಭಗವದ್ಗೀತೆ ಇರಬೇಕು. ಭಗವದ್ಗೀತೆ ಬೆಳಗ್ಗೆ ಎದ್ದ ತಕ್ಷಣ ಅದು ಓದ್.